Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಹತ್ತೊಂಬತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತದ ಮೊದಲ ಯಶಸ್ವಿ ಪರಮಾಣು ಪರೀಕ್ಷೆಯನ್ನ ಯಾವ ವರ್ಷ ನಡೆಸಲಾಯಿತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಸಾವಿರದ ಒಂಬೈನೂರ ಅರವತ್ನಾಲ್ಕು, ಸಾವಿರದ ಒಂಬೈನೂರ ಅರವತ್ತೆಂಟು, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾರತದ ಮೊದಲ ಪರಮಾಣು ಪರೀಕ್ಷೆಯನ್ನ ಮಾಡ್ತಾರೆ. ಈ ಪರಮಾಣು ಪರೀಕ್ಷೆಗೆ ಸ್ಮೈಲಿಂಗ್ ಬುದ್ಧ ಅಂತ ಹೇಳಿ ಹೆಸರನ್ನ ಕೂಡ ಇಟ್ಟಿರ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಭಾರತದ ಮೊದಲ ಪರಮಾಣು ಪರೀಕ್ಷೆಗೆ ಯಾವ ಹೆಸರಿನಿಂದ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸ್ಮೈಲಿಂಗ್ ಬುದ್ಧ ಅನ್ನೋದು ತಮಗೆ ಗೊತ್ತಿರಬೇಕು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮೇ ಹದಿನೆಂಟನೇ ತಾರೀಕು ಈ ಪರೀಕ್ಷೆಯನ್ನ ಮಾಡ್ತಾರೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಪರಮಾಣು ಪರೀಕ್ಷೆಯನ್ನ ನಡೆಸಿ ಐವತ್ತು ವರ್ಷ ಆಗಿರುತ್ತೆ. ಈ ಪರಮಾಣು ಪರೀಕ್ಷೆಯ ಸಂದರ್ಭದಲ್ಲಿ ಭಾರತದ ಪ್ರಧಾನಿ ಯಾರಾಗಿದ್ರು ಅಂದ್ರೆ ಇಂದಿರಾ ಗಾಂಧಿಯವರು ಆಗಿರ್ತಾರೆ. ಇಂದಿರಾ ಗಾಂಧಿಯವರು ಭಾರತದ ಪ್ರಧಾನಿಯಾಗಿದ್ರು. ಇನ್ನೊಂದು ಪಾಯಿಂಟ್ ಅನ್ನ ಇಲ್ಲಿ ಕೇಳ್ತಾರೆ, ಈ ಪರಮಾಣು ಪರೀಕ್ಷೆ ಎಲ್ಲಿ ನಡೆಯಿತು ಅಂತ ಕೂಡ ಕೇಳ್ತಾರೆ. ರಾಜಸ್ಥಾನದ ಪೋಖ್ರಾನ್ ಗ್ರಾಮದಲ್ಲಿ ಥಾರ್ ಮರುಭೂಮಿಯ ನೆಲದಿಂದ ನೂರ ಏಳು ಮೀಟರ್ ಆಳದಲ್ಲಿ ಈ ಪರೀಕ್ಷೆಯನ್ನ ಮಾಡ್ತಾರೆ. ಮುಂದೆ ಪೋಖ್ರಾನ್ ಟೂ, ಪೋಖ್ರಾನ್ ಟೂ ಅನ್ನೋದು ಎರಡನೇ ಪರಮಾಣು ಪರೀಕ್ಷೆ ಆಗುತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಗುತ್ತೆ. ಸೊ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಭಾರತದ ಪ್ರಧಾನಿ ಯಾರಾಗಿದ್ರು ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತದ ಪ್ರಧಾನಿಯಾಗಿದ್ರು. ಸೊ ಈ ಪೋಖ್ರಾನ್ ಟೂ ನ ನೇತೃತ್ವವನ್ನ Doctor A P J Abdul Kalam ಅವರು ವಹಿಸಿರ್ತಾರೆ. ಸೊ ಎರಡೂ ಪಾಯಿಂಟ್ಗಳು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಟೋಟಲ್ ಆಗಿ ಭಾರತದ ಪರಮಾಣು ಪರೀಕ್ಷೆಯ ಮೇಲೆ ಇಷ್ಟೆಲ್ಲಾ ಪಾಯಿಂಟ್ಸ್ಗಳು ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಇಲ್ಲಿ ಇನ್ನೊಂದು ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಂದ್ರೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸದಸ್ಯನಲ್ಲದ ದೇಶವೊಂದು ನಡೆಸಿದ ಮೊಟ್ಟ ಮೊದಲ ಪರೀಕ್ಷೆ ಆಗುತ್ತೆ ಭಾರತ ನಡೆಸಿದಂತಹ ಮೊದಲ ಪರಮಾಣು ಪರೀಕ್ಷೆ. ಸೊ ಇದನ್ನ ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲೂ ಕೂಡ ಇಲ್ಲಿ ಯಾವುದಾದ್ರೂ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿ ಕೇಳುವಂತಹ ಸಾಧ್ಯತೆ ಇರುತ್ತೆ.
ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಫುಟ್ಬಾಲ್ ಪಂದ್ಯಗಳಲ್ಲಿ ಅತಿ ಹೆಚ್ಚು ಗೋಲು ಗಳಿಸಿದ ಆಟಗಾರ ಯಾರು ಅಂತ ಕೇಳಿದ್ದಾರೆ. ಆಯ್ಕೆಗಳು Cristiano Ronaldo, Ali Daei, Lionel Messi, Sunil Chhetri. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಪೋರ್ಚುಗಲ್ ದೇಶದ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ಅಂತಾರಾಷ್ಟ್ರೀಯ ಫುಟ್ಬಾಲ್ ಪಂದ್ಯಗಳಲ್ಲಿ ಅತಿ ಹೆಚ್ಚು ಗೋಲುಗಳನ್ನ ದಾಖಲೆ ಮಾಡಿರ್ತಾರೆ. ಸೊ ಈ ಒಂದು ಸಾಲಿನಲ್ಲಿ ಎರಡನೇ ಸ್ಥಾನದಲ್ಲಿ ಇರಾನಿನ ಅಲಿ ದಾಯಿ ಬರ್ತಾರೆ, ಮೂರನೇ ಸ್ಥಾನದಲ್ಲಿ ಅರ್ಜೆಂಟೈನಾದ ಲಿಯೋನಲ್ ಮೆಸ್ಸಿ ಬರ್ತಾರೆ, ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಭಾರತದ ಸುನಿಲ್ ಚೆಟ್ರಿ ಅವರು ಬರ್ತಾರೆ. ಸುನಿಲ್ ಚೆಟ್ರಿ ಅವರು ನೂರ ಐವತ್ತು ಪಂದ್ಯಗಳಿಂದ ತೊಂಬತ್ನಾಲ್ಕು ಗೋಲುಗಳನ್ನ ದಾಖಲೆ ಮಾಡಿರ್ತಾರೆ. ಸೊ ಇನ್ನೊಂದು ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಂದ್ರೆ, ರೀಸೆಂಟ್ ಆಗಿ ಸುನಿಲ್ ಚೆಟ್ರಿ ಅವರು ಈ ಒಂದು ಕ್ರೀಡೆಗೆ, ಫುಟ್ಬಾಲ್ ಕ್ರೀಡೆಗೆ ವಿದಾಯವನ್ನ ಹೇಳಿರ್ತಾರೆ, ನಿವೃತ್ತಿಯನ್ನ ಘೋಷಣೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಭಾರತಕ್ಕೆ ಮುಂಗಾರು ತರುವಂತಹ ನೈಋತ್ಯ ಮಾರುತಗಳು ಎಲ್ಲಿ ರೂಪುಗೊಳ್ಳುತ್ತವೆ ಅಂತ ಪ್ರಶ್ನೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜಿಯೋಗ್ರಫಿ ಸೆಕ್ಷನ್ ಅಲ್ಲೂ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ ಇದನ್ನ. ಆಯ್ಕೆಗಳು ಪೆಸಿಫಿಕ್ ಸಾಗರ, ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಹಿಂದೂ ಮಹಾಸಾಗರದಲ್ಲಿ ಭಾರತಕ್ಕೆ ಈ ಒಂದು ಮುಂಗಾರು ತರುವಂತಹ ನೈಋತ್ಯ ಮಾರುತಗಳು ರೂಪುಗೊಳ್ಳುತ್ತೆ. ಎಲ್ಲಿ? ಹಿಂದೂ ಮಹಾಸಾಗರದಲ್ಲಿ. ನಾವು ನಕ್ಷೆಯನ್ನ ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ. ಇಲ್ಲಿ ನಮಗೆ ಇಂಡಿಯನ್ ಓಷನ್ ಅಂದ್ರೆ ಹಿಂದೂ ಮಹಾಸಾಗರ ಬರುತ್ತೆ. ಮುಂದಿನ ಪ್ರಶ್ನೆ, Russia Islamic World Forum twenty twenty four ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು Kazan, Dubai, Saudi Arabia, Iran. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಕಜಾನ್ ಅಲ್ಲಿ Russia Islamic World Kazan Forum twenty twenty four ನಡೆಯುತ್ತೆ. ಮತ್ತು ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ, ರಷ್ಯಾ ಮತ್ತು ಭಾರತದ ನಡುವೆ ಸರಾಗ ಪ್ರಯಾಣದ ದ್ವಿಪಕ್ಷೀಯ ಒಪ್ಪಂದವನ್ನ ಮಾಡ್ಕೋಬೇಕು ಅಂತ ಹೇಳಿ ಒಂದು ಮಾತುಕತೆ ಕೂಡ ನಡೀತಾ ಇದೆ. ಅಂದ್ರೆ ಇಲ್ಲಿ ಉಭಯ ರಾಷ್ಟ್ರಗಳ ನಡುವೆ ವೀಸಾ ಮುಕ್ತ ಗುಂಪು ಪ್ರವಾಸ ವಿನಿಮಯ. ಇದರ ಅರ್ಥ ಏನು ಅಂತಂದ್ರೆ, ಎರಡೂ ರಾಷ್ಟ್ರಗಳ ನಡುವೆ ಒಂದು ವೀಸಾ ಮುಕ್ತ, ವೀಸಾ ಇಲ್ಲದೆ ಗುಂಪುಗಳಲ್ಲಿ ಪ್ರವಾಸ ಮಾಡೋಕೆ ಅವಕಾಶ ಕೊಡೋಕೆ ಒಂದು ಮಾತುಕತೆ ಕೂಡ ಭಾರತ ಮತ್ತು ರಷ್ಯಾ ನಡುವೆ ಇಲ್ಲಿ ಆಗ್ತಾ ಇದೆ. ಎರಡೂ ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಸೊ ರೀಸೆಂಟ್ ಆಗಿ ರಷ್ಯಾ ಇಸ್ಲಾಮಿಕ್ ವರ್ಲ್ಡ್ ಫೋರಂ ಎಲ್ಲಿ ನಡೀತು? ಕಜಾನ್ ಅಲ್ಲಿ ನಡೆಯುತ್ತೆ. ಮತ್ತು ಭಾರತಕ್ಕೆ ಸಂಬಂಧಪಟ್ಟಂತೆ ರಷ್ಯಾ ಮತ್ತು ಭಾರತ ವೀಸಾ ಮುಕ್ತ ಒಂದು ಗುಂಪು ಪ್ರವಾಸದ ಒಂದು ಮಾತುಕತೆಯನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಸ್ಟೇಟ್ಮೆಂಟ್ ಒನ್ ನೋಡೋಣ. ವಿಶ್ವ ಆರ್ಥಿಕ ಪರಿಸ್ಥಿತಿ ಮತ್ತು ಭವಿಷ್ಯದ ವರದಿಯನ್ನ ವಿಶ್ವಸಂಸ್ಥೆ ಬಿಡುಗಡೆ ಮಾಡುತ್ತೆ. ಸ್ಟೇಟ್ಮೆಂಟ್ ಎರಡು ನೋಡೋಣ. ಈ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ gross domestic product G D P six point six ಆರು ಪಾಯಿಂಟ್ ಆರು ಶೇಕಡಾರಷ್ಟು ಇರಲಿದೆ ಅಂತ ಕೊಟ್ಟಿದ್ದಾರೆ.
ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಯಾಕಂದ್ರೆ ಈ ಒಂದು ವರದಿ ಏನಿದೆ, ವಿಶ್ವ ಆರ್ಥಿಕ ಪರಿಸ್ಥಿತಿ ಮತ್ತು ಭವಿಷ್ಯದ ವರದಿಯನ್ನ ವಿಶ್ವಸಂಸ್ಥೆ ಬಿಡುಗಡೆ ಮಾಡುತ್ತೆ. ಕೆಲವೊಂದು ಬಾರಿ ಡೈರೆಕ್ಟ್ ಆಗಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಈ ವರದಿಯನ್ನ ಯಾರು ಬಿಡುಗಡೆ ಮಾಡುತ್ತಾರೆ ಅಂತ. ವಿಶ್ವಸಂಸ್ಥೆ ಬಿಡುಗಡೆ ಮಾಡುತ್ತೆ. ಈ ವರದಿ ಏನ್ ಹೇಳ್ತಾ ಇದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಜಿ ಡಿ ಪಿ ಏನಿರುತ್ತೆ ಅದು ಆರು ಪಾಯಿಂಟ್ ಒಂಬತ್ತರಷ್ಟು ಪ್ರಗತಿ ಕಾಣುತ್ತೆ ಅಂತ ಒಂದು ಕಡೆ ಹೇಳುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಜಿ ಡಿ ಪಿ ಏನಿದೆ ಅದು ಆರು ಪಾಯಿಂಟ್ ಆರರಷ್ಟು ಪ್ರಗತಿ ಕಾಣುತ್ತೆ ಅಂತ ಇನ್ನೊಂದು ಕಡೆ ಹೇಳ್ತಾರೆ. ಸೊ ಎರಡು ಇಂಪಾರ್ಟೆಂಟ್ ಆಗುತ್ತೆ. ಸ್ಟೇಟ್ಮೆಂಟ್ ಟೂ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಆರು ಪಾಯಿಂಟ್ ಆರರಷ್ಟು ಅಂತ ಕೊಟ್ಟಿರೋದ್ರಿಂದ ಸೊ ಬೋತ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಕರೆಕ್ಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಎವರೆಸ್ಟ್ ಮತ್ತು ಎಂ ಡಿ ಎಚ್ ಮಸಾಲೆ ಪದಾರ್ಥಗಳನ್ನ ಯಾವ ದೇಶದಲ್ಲಿ ನಿಷೇಧಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಶ್ರೀಲಂಕಾ, ನೇಪಾಳ್, ಬಾಂಗ್ಲಾದೇಶ್, ಪಾಕಿಸ್ತಾನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ನೇಪಾಳದಲ್ಲಿ, ಸೊ ರೀಸೆಂಟ್ ಆಗಿ ನೇಪಾಳದಲ್ಲಿ ಭಾರತದ ಎವರೆಸ್ಟ್ ಮತ್ತು ಎಂ ಡಿ ಎಚ್ ನ ಮಸಾಲೆ ಪದಾರ್ಥಗಳ ಮೇಲೆ ನಿಷೇಧವನ್ನ ಮಾಡಿರ್ತಾರೆ. ಇನ್ನೊಂದು ರೀತಿ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಪ್ರಶ್ನೆ ಇದೇ ರೀತಿ ಇರುತ್ತೆ, ಬಟ್ ಆಪ್ಷನ್ ಅಲ್ಲಿ ಚೇಂಜಸ್ ಇರುತ್ತೆ. ಏನು ಅಂದ್ರೆ ಶ್ರೀಲಂಕಾ ಬದಲು ಇಲ್ಲಿ ಏನ್ ಮಾಡ್ತಾರೆ, ಹಾಂಗ್ಕಾಂಗ್ ಕೊಡ್ತಾರೆ. ಇಲ್ಲಿ ಬಾಂಗ್ಲಾದೇಶ್ ಬದಲು ಸಿಂಗಾಪುರ್ ಕೊಡ್ತಾರೆ. ಇಲ್ಲಿ ಪಾಕಿಸ್ತಾನ್ ಬದಲು ಮೇಲಿನ ಎಲ್ಲವೂ ಕೊಡ್ತಾರೆ. ಸೊ ಈ ರೀತಿ ಬಂತು ಅಂತಂದ್ರೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಆಗುತ್ತೆ. Because recent ಆಗಿ ಹಾಂಗ್ಕಾಂಗ್ನಲ್ಲಿ, ಸಿಂಗಾಪುರ್ನಲ್ಲಿ ಮತ್ತು ಈವಾಗ ನೇಪಾಳ್ನಲ್ಲಿ ಈ ಮೂರೂ ದೇಶಗಳಲ್ಲಿ ಏನ್ ಮಾಡಿದ್ದಾರೆ, ಈ ಎಂ ಡಿ ಎಚ್ ಮತ್ತು ಎವರೆಸ್ಟ್ನ ಮಸಾಲೆ ಪದಾರ್ಥಗಳನ್ನ ನಿಷೇಧ ಮಾಡಿರ್ತಾರೆ. ಸೊ ತ್ರೀ ಕಂಟ್ರೀಸ್ ಇಂಪಾರ್ಟೆಂಟ್ ಆಗುತ್ತೆ, ನೇಪಾಳ್, ಸಿಂಗಾಪುರ್ ಮತ್ತು ಹಾಂಗ್ಕಾಂಗ್. ಯಾಕೆ ನಿಷೇಧ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಒಂದು ಕೀಟನಾಶಕ ಕಂಡು ಬರ್ತಾ ಇದೆ. ಈ ಒಂದು ಮಸಾಲೆ ಪದಾರ್ಥಗಳಲ್ಲಿ ಒಂದು ಇನ್ಸೆಕ್ಟಿಸೈಡ್ ಕೀಟನಾಶಕ ಕಂಡು ಬರ್ತಾ ಇದೆ. ಯಾವುದು ಅಂತಂದ್ರೆ ethylene oxide. So ethylene oxide ಕಂಡು ಬಂದಿರೋದ್ರಿಂದ ಇದನ್ನ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಿಷೇಧವನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಕ್ಯಾಲ್ಸಿಯಂ ಕಾರ್ಬೈಡ್ ಅನ್ನ ಮಾವಿನ ಹಣ್ಣುಗಳನ್ನ ಮಾಗಿಸೋಕೆ, ಅಂದ್ರೆ ಆರ್ಟಿಫಿಷಿಯಲ್ ಆಗಿ ಹಣ್ಣು ಮಾಡೋಕೆ ಅದನ್ನ ಬಳಸ್ತಾರೆ, ಆರ್ಟಿಫಿಷಿಯಲ್ ರೈಪ್ನಿಂಗ್ ಮಾಡೋಕೆ. ಸ್ಟೇಟ್ಮೆಂಟ್ ಟೂ ನೋಡೋಣ. ಕ್ಯಾಲ್ಸಿಯಂ ಕಾರ್ಬೈಡ್ ಅಸಿಟಲೀನ್ ಅನ್ನುವಂತಹ ಗ್ಯಾಸ್ ಅನ್ನ ಬಿಡುಗಡೆ ಮಾಡುತ್ತದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಎರಡೂ ಕೂಡ ಸ್ಟೇಟ್ಮೆಂಟ್ಗಳು ಸರಿಯಾಗಿದೆ. ಕ್ಯಾಲ್ಸಿಯಂ ಕಾರ್ಬೈಡ್ ಅನ್ನ ಮಾವಿನ ಹಣ್ಣುಗಳಿಗೆ ಒಂದು ಆರ್ಟಿಫಿಷಿಯಲ್ ಆಗಿ ಕೃತಕವಾಗಿ ಮಾಗಿಸೋಕೆ, ಹಣ್ಣು ಮಾಡೋಕೆ ಬಳಸ್ತಾರೆ. ಈ ಕ್ಯಾಲ್ಸಿಯಂ ಕಾರ್ಬೈಡ್ ಏನ್ ಮಾಡುತ್ತೆ, ಅಸಿಟಲೀನ್ ಅನ್ನುವಂತಹ ಗ್ಯಾಸ್ ಅನ್ನ ರಿಲೀಸ್ ಮಾಡುತ್ತೆ. ಅಸಿಟಲೀನ್ ಅನ್ನುವಂತಹ ಒಂದು ಗ್ಯಾಸ್ ಅನ್ನ ಕೂಡ ಬಿಡುಗಡೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೇಳರ ಮಹಿಳಾ ಫಿಫಾ ವಿಶ್ವಕಪ್ ಫುಟ್ಬಾಲ್ ಎಲ್ಲಿ ನಡೆಯಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ.
ಸೊ ಎರಡ್ ಸಾವಿರದ ಇಪ್ಪತ್ತ ಏಳರಲ್ಲಿ ಈ ಒಂದು ಮಹಿಳಾ ವಿಶ್ವಕಪ್ ಫುಟ್ಬಾಲ್ ಎಲ್ಲಿ ನಡೆಯುತ್ತೆ ಅಂತ ಕೇಳಿರೋದು. ಆಯ್ಕೆಗಳು ಭಾರತ, ಚೀನಾ, ಅಮೆರಿಕ, ಬ್ರೆಜಿಲ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಬ್ರೆಜಿಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳರ women FIFA World Cup football World Cup ನಡೆಯುತ್ತೆ. ಸೊ ಮೊಟ್ಟ ಮೊದಲ ಬಾರಿಗೆ ಯಾವಾಗ ನಡೀತು ಈ ಒಂದು ಫಿಫಾ ವರ್ಲ್ಡ್ ಕಪ್ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಚೀನಾದಲ್ಲಿ ನಡೆಯುತ್ತೆ. ಬಟ್ ಇವಾಗ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಎಲ್ಲಿ ನಡೀತಾ ಇದೆ? ಬ್ರೆಜಿಲ್ ಅಲ್ಲಿ ನಡೀತಾ ಇದೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಒಂದು ಫಿಫಾ ರಚನೆ ಆಗತ್ತೆ. ಸೊ ಫಿಫಾದು ಕೇಂದ್ರ ಕಚೇರಿ ಎಲ್ಲಿದೆ? ಜೂರಿಚ್, ಸ್ವಿಟ್ಜರ್ಲ್ಯಾಂಡ್ನ ಜೂರಿಚ್ನಲ್ಲಿ ಈ ಫಿಫಾದು ಕೇಂದ್ರ ಕಚೇರಿ ಇದೆ. ಸೊ ಬೆಸ್ಟ್ ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಲ್ಲಿ ಅವೈಲೇಬಲ್ ಇರುತ್ತೆ. ತಾವೇನಾದರೂ ಆ ಮಂತ್ನ ಒಂದು Current affairs ಅನ್ನ ಮಿಸ್ ಮಾಡ್ಕೊಂಡಿದ್ರೆ, ನ್ಯೂಸ್ ಪೇಪರ್ ಅನ್ನಾಗ್ಲಿ ಮ್ಯಾಗಝಿನ್ಸ್ ಅನ್ನ ಓದದೇ ಇದ್ದಿದ್ರೆ, ಸೊ ನೀವಿಲ್ಲಿ ಏನ್ ಮಾಡ್ಬೋದು, ನ್ಯೂಸ್ ಪೇಪರ್ಸ್ ಒಂದು ತಿಂಗಳ ಕಂಪ್ಲೀಟ್ ನ್ಯೂಸ್ ಪೇಪರ್ಸ್ ಮ್ಯಾಗಝಿನ್ಸ್ಗಳು ಕೂಡ ಇಲ್ಲಿ ಕವರ್ ಆಗಿರುತ್ತೆ ಈ ಒಂದು ಮ್ಯಾರಥಾನ್ ಕ್ಲಾಸ್ನಲ್ಲಿ. ಮತ್ತು ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳ, ಕೆ ಎಸ್ ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಮತ್ತು join to learn ಜಾಲತಾಣ ಕೂಡ ಇದೆ. ತಾವೇನಾದ್ರೂ ಸೀರಿಯಸ್ ಆಸ್ಪಿರೆಂಟ್ ಆಗಿದ್ರೆ, ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, ಸೀರಿಯಸ್ ಆಗಿ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, ಸೊ ಕೆ ಎಸ್ ಇರ್ಬೋದು, P S I, P C, P D O, assistant agriculture officer, assistant horticulture officer, ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಸೊ ತಾವೇನಾದರೂ ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿಯನ್ನು ಮಾಡ್ತಾ ಇದ್ರೆ, ಸೊ ಫೈನಲ್ ಆಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಕ್ಸಸ್ ಆಗಬೇಕು ಅಂದರೆ ಸೆಲ್ಫ್ ಸ್ಟಡಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವೇನಾದರೂ ಸೆಲ್ಫ್ ಸ್ಟಡಿಯನ್ನು ಸೀರಿಯಸ್ ಆಗಿ ಮಾಡ್ತಾ ಇದ್ರೆ join to learn ಆ್ಯಪ್ನ ಹೆಲ್ಪನ್ನು ಕೂಡ ತಾವಿಲ್ಲಿ ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.